ಗೀತಾ ಮಹಾತ್ಮೆ. ಬ್ರಹ್ಮನನ್ನು ತಿಳಿದ ಯೋಗಿಗಳು ಪುನಃ ಮರ್ತ್ಯಲೋಕಕ್ಕೆ ಯಾಕೆ ಬರುತ್ತಾರೆ ಎಂಬುದನ್ನು ಭಗವಂತನು ಅರ್ಜುನನಿಗೆ ಭಗವದ್ಗೀತೆಯ ಎಂಟನೇ ಅಧ್ಯಾಯದ ಇಪ್ಪತ್ತಾರನೆಯ ಶ್ಲೋಕದಲ್ಲಿ ವಿವರಿಸುತ್ತಿದ್ದಾನೆ. ಶುಕ್ಲಕೃಷ್ಣೇ ಗತಿ ಹೇತೆ ಜಗತಃ ಶಾಶ್ವತೆ ಮತೆ ಏಕಯಾ ಯಾತ್ಯನಾವೃತ್ತಿಂ ಅನ್ಯಯಾ ವರ್ತತೆ ಪುನಃ. ಭಗವಂತನ ಬಳಿ ಸೇರಲು ಎರಡು ರೀತಿಯ ದಾರಿಗಳನ್ನು, ಅಂದರೆ ವರ್ಷದ ಎರಡು ಆಯನಗಳ ಬಗ್ಗೆ ಭಗವಂತ ಇಲ್ಲಿ ಸೂಚಿಸುತ್ತಾನೆ. ಸೂರ್ಯನು ಧನುರಾಶಿಯಿಂದ ಮಕರ ರಾಶಿಗೆ ಸಂಚರಿಸುವುದನ್ನು ನಾವು ಸಂಕ್ರಾಂತಿ ಎನ್ನುತ್ತೇವೆ. ಮಕರ ಸಂಕ್ರಾಂತಿಯ ದಿನ ಸೂರ್ಯನು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಚಲಿಸುತ್ತಾನೆ. ದಕ್ಷಿಣಾಯನವನ್ನು ಕೃಷ್ಣಪಕ್ಷ ಅಥವಾ ಪಿತೃಯಾನವೆಂದು, ಉತ್ತರಾಯಣವನ್ನು ಶುಕ್ಲಪಕ್ಷ ಅಥವಾ ದೇವಯಾನವೆಂದು ಹೇಳಲಾಗುವುದು. ಇಚ್ಛಾಮರಣಿಯಾದ ಭೀಷ್ಮ ಪಿತಾಮಹರು ಶರಶಯ್ಯೆಯಲ್ಲಿ ಮಲಗಿಕೊಂಡು ಜೀವನ್ಮುಕ್ತರಾಗಲು ಉತ್ತರಾಯಣಕ್ಕೆ ಕಾದು ಮೋಕ್ಷಪ್ರಾಪ್ತಿಯನ್ನು ಅರ್ಥಾತ್ ಅವಿನಾಶಿ ಬ್ರಹ್ಮತ್ವವನ್ನು ಪಡೆದಿರುತ್ತಾರೆ. ಉತ್ತರಾಯಣದಲ್ಲಿ ಮರಣ ಹೊಂದಿದ ಮಾತ್ರಕ್ಕೆ ಅವನು ಮೋಕ್ಷವನ್ನು ಪಡೆಯುತ್ತಾನೆ ಎಂದೇನೂ ಇಲ್ಲ. ಪೂರ್ವಜನ್ಮದ ಕರ್ಮಗಳ ಲೆಕ್ಕಾಚಾರ ಹಾಗೂ ಯೋಗ್ಯತೆಗನುಸಾರವಾಗಿ ಇದು ನಿರ್ಧಾರವಾಗುತ್ತದೆ. ಆತ್ಮಜ್ಞಾನವನ್ನು ಹೊಂದಿದ ಯೋಗಿಗಳು ವೇದಾದಿಗಳನ್ನು ತಿಳಿದು ರಾಗ ದ್ವೇಷಗಳಿಂದ ಮುಕ್ತರಾಗಿ ಫಲಾಪೇಕ್ಷೆಗಳಿಲ್ಲದೆ ನಿಯತ ಕರ್ಮಗಳನ್ನು ಮಾಡುತ್ತಾ ಶರೀರ ತ್ಯಜಿಸಿದ ಬಳಿಕ ಬ್ರಹ್ಮಪ್ರಾಪ್ತಿಯನ್ನು ಪಡೆಯುತ್ತಾರೆ. ದಕ್ಷಿಣಾಯನದಲ್ಲಿ ಅಂದರೆ ಕೃಷ್ಣ ಪಕ್ಷದಲ್ಲಿ ಮರಣಿಸಿದ ಪುಣ್ಯಾತ್ಮನು ನೇರವಾಗಿ ಸ್ವರ್ಗವನ್ನು ಸೇರಿ ದೇವಲೋಕದ ಎಲ್ಲ ಸುಖಗಳನ್ನು ಅನುಭವಿಸಿ ತನ್ನ ಪುಣ್ಯದ ಕರ್ಮಫಲಗಳು ಕ್ಷೀಣವಾದಾಗ ಪುನಃ ಮರ್ತ್ಯಲೋಕಕ್ಕೆ ಬಂದು ಬೀಜರೂಪದಲ್ಲಿದ್ದು ತನ್ನ ಕರ್ಮಫಲಕ್ಕನುಗುಣವಾದ ಶರೀರ ಸಿಗಲು ಕಾದು ಕುಳಿತಿರುತ್ತಾನೆ. ಯಾವಾಗ ಅವನಿಗೆ ಸರಿಯಾದ ಶರೀರ ಸಿಗುತ್ತದೋ ಆಗ ಅವನು ಆ ಶರೀರವನ್ನು ಧರಿಸಿ ಪುನರಪಿ ಜನನಂ ಪುನರಪಿ ಮರಣಂ ಎಂಬ ಬದುಕಿನ ಚಕ್ರವ್ಯೂಹದಲ್ಲಿ ಸಿಕ್ಕಿಬೀಳುತ್ತಾನೆ. ಆತನು ಮಾಡಿದ ಪುಣ್ಯ ಕಾರ್ಯದಿಂದ ಸ್ವರ್ಗಕ್ಕೆ ಹೋದರೂ ಆತನಿಗೆ ಮೋಕ್ಷ ಪ್ರಾಪ್ತಿಯಾಗುವುದಿಲ್ಲ. ಶುಕ್ಲ ಪಕ್ಷದಲ್ಲಿ ಅಂದರೆ ದೇವಯಾನದಲ್ಲಿ ಮರಣಿಸಿದ ವ್ಯಕ್ತಿ ನೇರವಾಗಿ ಬ್ರಹ್ಮಲೋಕಕ್ಕೆ ತೆರಳಿ ಭಗವಂತನ ನಿವಾಸದಲ್ಲೇ ವಾಸಿಸುತ್ತಾ ಜೀವನ ಮರಣದ ಜಂಜಾಟದಿಂದ ಮುಕ್ತನಾಗುತ್ತಾನೆ. ಆದುದರಿಂದ ಬದುಕಿನ ಉತ್ತರಾರ್ಧವನ್ನು ಉತ್ತಮಗೊಳಿಸಲು ಪೂರ್ವಾರ್ಧವನ್ನು ಉತ್ತಮ ಚಿಂತನೆ ಮತ್ತು ಕರ್ಮಗಳ ಮೂಲಕ ಚೆನ್ನಾಗಿರಿಸಿಕೊಳ್ಳಬೇಕು ಎಂದು ತಿಳಿಸುತ್ತಾ, ಭಗವಂತ ನಿನಗೆ ಯಾವ ಮಾರ್ಗದಲ್ಲಿ ಹೋಗಬೇಕು ಎಂಬುದನ್ನು ನೀನೇ ತೀರ್ಮಾನಿಸು ಎಂದು ಅರ್ಜುನನಿಗೆ ಉಪದೇಶಿಸುತ್ತಾನೆ. ಭಗವಂತನ ಈ ಉಪದೇಶಾಮೃತವನ್ನು ಅರ್ಥ ಮಾಡಿಕೊಂಡು ಭಗವದ್ಗೀತೆಯ ರುಚಿಯನ್ನು ಮತ್ತು ಮಹತ್ವವನ್ನು ತಿಳಿದು ಭಗವಂತನ ಅಪಾರ ಕರುಣೆಗೆ ಪ್ರಾಪ್ತರಾಗುತ್ತಾ ಬದುಕಲ್ಲಿ ನಾವೆಲ್ಲರೂ ಮುಂದುವರಿಯೋಣ. ಶ್ರೀ ಕೃಷ್ಣಾರ್ಪಣಮಸ್ತು. ಹರಿ ಓಂ.